ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ರೇಖಾ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಮೈಸೂರಿನ ಒಂದು ಚಾಮುಂಡೇಶ್ವರಿ ದರ್ಶನ ಮಾಡಿಕೊಂಡು ನಮಗೆ ಸಮಯದ ಅಭಾವ ಇರೋದ್ರಿಂದ ನಾವು ಕೆಲವೊಂದು ಪ್ಲೇಸ್ನ ಬಿಟ್ಟು ಸೀದಾ ನಂಜನಗೂಡಿಗೆ ಬಂದುಬಿಟ್ವಿ. ಸೊ ನಂಜನಗೂಡಲ್ಲಿ ಒಂದು ನೀಲಕಂಠೇಶ್ವರನ ದರ್ಶನ ಮಾಡಬೇಕು ಅನ್ನೋ ಆಸೆಯಿಂದ ಸೊ ಅಲ್ಲಿಗೆ ಬಂದ್ವಿ. ಸೊ ಹಾಗಾಗಿ ತುಂಬ ಮೊದಲು ನಾವು ಕಪಿಲಾ ನದಿಗೆ ಹೋಗಿ ಅಲ್ಲಿ ಕೈಕಾಲು ಮುಖ ತೊಳೆದುಕೊಂಡು ನಂತರ ಒಂದು ಈಶ್ವರನ ದರ್ಶನಕ್ಕೋಸ್ಕರ ಕ್ಯೂನಲ್ಲಿ ನಿಂತ್ಕೊಂಡ್ವಿ. ಒಂದು ಕಪಿಲಾ ನದಿ ಕೂಡ ಎಷ್ಟು ಪ್ರಶಾಂತವಾಗಿದೆ ಅಂದರೆ ಅಷ್ಟೊಂದು ಗಲಾಟೆ ಇಲ್ಲ. ಯಾಕೆಂದರೆ ಈಗ ಎಕ್ಸಾಮ್ ನಡೀತಕ್ಕಂತಹ ಒಂದು ಪರೀಕ್ಷಾ ಕಾಲ ಆಗಿರೋದ್ರಿಂದ ತುಂಬ ಗಲಾಟೆ, ಯಾವ ದೇವಸ್ಥಾನಗಳು ಹೇಳ್ಕೊಳೋಷ್ಟು ಗಲಾಟೆ ಇಲ್ಲ. ಅಲ್ಲಿ ಜನಗಳು ಹೇಳ್ತಾರೆ, ಇಲ್ಲ ಇನ್ನೊಂದು ತಿಂಗಳಾಗಬೇಕು ನೋಡಿ ಅಮ್ಮ, ನಮಗೆ ಮುಂದಿನ ತಿಂಗಳಿಂದ ವ್ಯಾಪಾರ ಒಳ್ಳೆ ರೀತಿ ಬಿಸ್ನೆಸ್ ನಡೆಯುತ್ತೆ, ಈಗ ಜನಗಳೇ ಇಲ್ಲ ಅಂತ ಹೇಳ್ತಾರೆ. ಯಾಕೆಂದರೆ ಈ ಮಕ್ಕಳ ಪರೀಕ್ಷೆ ಇರೋದ್ರಿಂದ ಯಾವ ಪೋಷಕರು ಮನೆ ಬಿಟ್ಟು ಹೊರಗಡೆ ಬರೋ ಚಾನ್ಸಸ್ಸೇ ಇಲ್ಲ. ಆದರೆ ನಾವು ಇದೇ ಸಂದರ್ಭದಲ್ಲಿ ಅಚಾನಕ್ಕಾಗಿ ಹೋಗಿರ್ತಕ್ಕಂಥ ಒಂದು ಸಂದರ್ಭ. ಸೊ ತುಂಬ ಸುಂದರವಾದಂತಹ ದೇವಸ್ಥಾನ, ಶಿಲ್ಪಕಲೆಗಳಿಂದ ಕೂಡಿರ್ತಕ್ಕಂತಹ ಅದ್ಭುತವಾದಂತಹ ದೇವಸ್ಥಾನ ಈ ನಂಜುಂಡೇಶ್ವರ ನಂಜನಗೂಡಿನ ಈ ನೀಲಕಂಠೇಶ್ವರನ ದೇವಸ್ಥಾನ. ತುಂಬ ಅಂದರೆ ತುಂಬ ಅದ್ಭುತವಾದಂತಹ ಶಿಲ್ಪಕಲೆ ಇಲ್ಲಿದೆ. ಈಶ್ವರನ ಒಂದು ದರ್ಶನ ಮಾಡಿಕೊಂಡು ಹಾಗೆ ಅದ್ರ ಸುತ್ತಮುತ್ತ ಅನೇಕ ದೇವಸ್ಥಾನಗಳನ್ನು ನಾವು ನೋಡ್ಬೋದು. ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ದೇವಸ್ಥಾನಗಳು ತುಂಬ ಅಂದರೆ ತುಂಬ ಸೊಗಸಾಗಿದೆ, ರೋಮಾಂಚನ ಆಗುತ್ತೆ. ಅಷ್ಟು ಸುಂದರವಾಗಿರ್ತಕ್ಕಂತಹ ಒಂದು ದೇವಾಲಯ, ಖಂಡಿತ ಭೇಟಿ ಕೊಡಲೇಬೇಕು. ಈಗಾಗಲೇ ನಾನು ನೋಡಿದ್ದೆ, ಈ ಸಾರಿ ಹೋಗಿದ್ದು ತುಂಬ ಅಚಾನಕ್ಕಾಗಿ ಹೋಗಿರ್ತಕ್ಕಂತಹ ಸಂದರ್ಭ. ಸೊ ತುಂಬ ಅದ್ಭುತವಾಗಿದೆ. ಹಾಗೆ ಅಲ್ಲೊಂದು ಪತ್ರೆ ಗಿಡ ಕಾಣುತ್ತೆ, ಅದಕ್ಕೆ ಬೇರು ಇಲ್ಲ ಅಂತ ಹೇಳ್ತಾರೆ, ಅದು ಒಂದು ವಿಚಿತ್ರ ಅನಿಸುತ್ತೆ. ಸೊ ಹೀಗೆ ದೇವರ ಒಂದು ದರ್ಶನವನ್ನು ಮಾಡಿಕೊಂಡು ನಾವು ಅಲ್ಲೇ ಪ್ರಸಾದವನ್ನು ಸ್ವೀಕಾರ ಮಾಡಿ ನಂತರ ನಾವು ವಾಪಸ್ ನಮ್ಮ ಊರಿಗೆ ಮರಳುವಂತಹ ಸಂದರ್ಭ ಬಂತು. ಸೊ ಹೀಗೆ ಒಂದು ದೇವಸ್ಥಾನಗಳ ದರ್ಶನ ಮಾಡಿದಾಗ ನಮ್ಮಲ್ಲಿ ಒಂದು ನಕಾರಾತ್ಮಕತೆ ಹೋಗಿ ಸಕಾರಾತ್ಮಕತೆ ಅಂದರೆ ಒಂದು ವೈಬ್ರೇಷನ್ ಉಂಟಾಗುತ್ತೆ, ಪಾಸಿಟಿವ್ ವೈಬ್ರೇಷನ್. ಸೊ ದೇವರ ದರ್ಶನ, ದೇವರ ಒಂದು ಶಕ್ತಿ ಅನ್ನೋದನ್ನು ನಾವು ದೇವಸ್ಥಾನಗಳಲ್ಲಿ ಕಾಣ್ಬೋದು. ಸೊ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ.